ನೋಡಿ, ಒಂದು ನಂಬಿಕೆ, ದೃಢತೆ, ದುಡಿಮೆ ನಾವೇ ಮಾಡಬೇಕು, ಅದ್ರ ಜೊತೆಗೆ ನಮಗೊಂದು ನಂಬಿಕೆ ಅನ್ನೋ ದೃಢತೆ ಬೇಕು, ಶಕ್ತಿ ಬೇಕು. ಅದಕ್ಕೆ ದೇವರು ಅಂತೀವಿ ಅಷ್ಟೇ ನಾವು. ನೀವು ದೇವ್ರನ್ನೇ ನಂಬ ಮುಂದೆ ಕುಳಿತುಕೊಳ್ಳಿ, ನಿಮ್ಗೆ ಹೊಟ್ಟೆ ಒಳ್ಳೇದಾಗತ್ತೆ. ನೀವು ದುಡಿಮೆ ಮಾಡಬೇಡಿ, ಯಾವ ಕೆಲಸ ಮಾಡಬೇಡಿ ಅಂತ ಯಾರು ಹೇಳೋದಿಲ್ಲ. ಅಮೇರಿಕಾದಲ್ಲಿ ಒಬ್ಬ ದೊಡ್ಡ ಡಾಕ್ಟರ್ ಇದ್ರಂತೆ, ಕ್ಯಾನ್ಸರ್ ತಜ್ಞರು, ಮಕ್ಕಳ ಕ್ಯಾನ್ಸರ್ ತಜ್ಞರವರು. ಪುಟ್ಟ ಮಕ್ಕಳ ಕ್ಯಾನ್ಸರ್ ಬಂದ್ರೆ ವಾಸಿ ಮಾಡ್ಲಿಕ್ಕೆ ಇಡೀ ವಿಶ್ವದಲ್ಲೇ ನಂಬರ್ ಒನ್ ಡಾಕ್ಟ್ರು. ಅವಯ್ಯ ದೇವ್ರ ಬಗ್ಗೆ ನಂಬಿಕೆ ಇಲ್ಲ, ಅವನು ಬೈತಿದ್ದ. ಯಾವ ಕೆಲಸ ನೋಡ್ರಿ, ಯಾರ ಬಂದು ಡಾಕ್ಟ್ರೇ ನನ್ನ ಮಗನ ಉಳಿಸ್ಬಿಟ್ರಿ, ನಮ್ಮ ಪಾಲು ದೇವ್ರಿದ್ದಂಗೆ. ಏಯ್ ಸರಿಯಾಗಿ ಮಾತಾಡು, ಡಾಕ್ಟ್ರ್ ನಾನು, ದೇವ್ರಲ್ಲ. ಯಾವನೇ ಅವನ್ ದೇವರು ಇದಾನ, ನೀನು ನೋಡಿದ್ಯಾ? ನಾನು ಉಳಿಸಿದ್ದೀನಿ, ನನ್ಗೆ ಹೇಳ ಅಷ್ಟೇ, ನೀನು ದೇವ್ರಿಗೆ ಇವ್ರ ಹೆಸರಲ್ಲೇ ಹೇಳ್ಬೇಕು ಹೋಗ್ಬೇಡ. ಹಿಂಗೆ ಬೈತಿದ್ರು. ದೇವ್ರ ಕಂಡ್ರೆ ಆಗೋದಿಲ್ಲ ಅವ್ರಿಗೆ. ತುಂಬ ಒಳ್ಳೆ ಮನುಷ್ಯ, ಕೆಟ್ಟವನಂತೂ ಅಲ್ಲ, ತುಂಬ ಒಳ್ಳೆ ಮನುಷ್ಯ, ಪ್ರಖ್ಯಾತವಾದ ವೈದ್ಯ. ಒಂದ್ಸಲ ತನ್ನ ಸ್ನೇಹಿತರ ಜೊತೆ ಹೆಲಿಕಾಪ್ಟರ್ ಕುಂತ್ಕೊಂಡು ಹೋಗ್ತಾ ಇದ್ದ. ಅಮೆರಿಕದ ಒಂದು ಭಾಗದಲ್ಲಿ ಹೋಗಬೇಕಾದ್ರೆ ಹವಾಮಾನ ವೈಪರೀತ್ಯ ಆಯಿತು, ಹೆಲಿಕಾಪ್ಟರ್ ಪತನ ಆಯಿತು. ಬೆಟ್ಟದ ಮೇಲೆ ಇಳಿಸು ಪ್ರಯತ್ನ ಮಾಡಿದ ಪೈಲಟು, ಡಾಕ್ಟ್ರು ಅವ್ರ ಜೊತೆಗೊಬ್ಬ ಪೈಲಟ್, ಇಷ್ಟೇ ಜನ ಇದ್ದದ್ದು. ಆ ಇಳಿಸೋ ಪ್ರಯತ್ನ ಏನ್ ಮಾಡಿದ್ರು ನಿಲ್ತಾ ಇಲ್ಲ. ಕೊನೆಗೂ ಆ ಬೆಟ್ಟದ ತುದಿನಲ್ಲಿ ಹೆಲಿಕಾಪ್ಟರ್ ಪತನ ಆಯಿತು. ಆದ್ರೆ ನೋಡಿ, ಅದೃಷ್ಟವಶಾತ್ ಆ ಎಷ್ಟೋ ಮಕ್ಕಳ ಉಳಿಸಿದ ಪುಣ್ಯ ಡಾಕ್ಟ್ರ್ ಒಬ್ರು ಉಳ್ಕೊಂಡ್ರು, ನೆಗ ತಪ್ಸ್ಕೊಂಡ್ರು. ಪೈಲಟ್ ಸತ್ತೋದ, ಜೊತೆಲಿದ್ದೋನು ಸತ್ತೋದ. ಕಾಡು, ಟವರ್ ಇಲ್ಲ, ಮೊಬೈಲ್ ಯೂಸೇ ಇಲ್ಲ ಅಲ್ಲಿ. ಬಿದ್ರು, ಅಸಹಾಯಕರಾದ್ರು. ಒಂದು ಕ್ಷಣಕ್ಕೆ ದೇವ್ರಿಲ್ಲ ದೇವ್ರಿಲ್ಲ ಅಂತಿದ್ದ ಡಾಕ್ಟರ್ ಮನ್ಸಲ್ಲಿ ಆಗ ಬಂದು ಕೂತ್ಕೊಂಡ ದೇವ್ರು. ದೇವ್ರೇ ನೀನಿದ್ರೆ ಅದೆಲ್ಲಿ ದಾರಿ ತೋರ್ಸಪ್ಪ ಎಲ್ಲ ಅಂತಲ್ಲ, ದೇವ್ರು ದೇವ್ರು ಅಂತ ತೋರ್ಸು. ಹುಡುಕಿದ್ರು ಹುಡುಕಿದ್ರು ಹುಡುಕಿದ್ರು, ಕಾಲು ಎಳೆದು ಎಳೆದು ಬರ್ತಾವ್ರೆ. ತುಂಬಾ ಸುಸ್ತಾಯ್ತು. ಎಲ್ಲೂ ಒಂದಿಷ್ಟು ನೀರು ಸಿಗ್ತಾ ಇಲ್ಲ ಅವ್ರಿಗೆ, ತಿನ್ಲಿಕ್ಕೆ ಆಹಾರ ಸಿಗ್ತಿಲ್ಲ ಡಾಕ್ಟರ್ಗೆ. ಕೊನೆಗೆ ಬರ್ತಾವ್ರೆ. ಆ ಬೆಟ್ಟದ ವಿಶಾಲವಾದ ಅರಣ್ಯ, ಆ ತುದಿಲೊಂದು ಕಾಡು, ಅಲ್ಲೊಂದು ಪುಟ್ಟ ಮನೆ, ಒಂದು ದೀಪ ಉರಿತಾ ಇದೆ. ಹೊಡ್ ಬಂದ್ರು ಡಾಕ್ಟ್ರು, ಅಮ್ಮ ಅಂದ್ರು. ಯಾರಪ್ಪ ನೀನು ಅಂದ್ರು. ಆ ಅಮ್ಮನ ಮೈ ತುಂಬ ಕೊಳಕು ಬಟ್ಟೆ, ಆ ಮನೆ ತುಂಬ ಕೊಳಕು. ಅಮ್ಮ ನಾನು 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 ಅಮೇರಿಕದವನೇ, ಏನೋ ಬಂದೆ, ಇಲ್ಲಿ ಬಿದ್ದೆ, ಹಿಂಗಾಯ್ತು ಎಲ್ಲ ಹೇಳಿದ್ರು ಅವ್ರು. ಬಾಪ ಬಾ, ಒಳಗ್ ಬಾ, ಒಳಗ್ ಬಾ, ಎದುರು ಬೇಡ ಬಾ, ದೇವ್ರು ಅವನೇ ಅಂದ್ಲೆ ಅಮ್ಮ. ಏನು ಕೋಪ, ಯಾವ ದೇವ್ರು ಇದ್ದಾನೋ ಅಲ್ಲಿ ಸಾಯ್ತಾ ಕೂತೀವಿ ನಾವಲ್ಲಿ ಅಂತ ಅನ್ನೋಂಗಿಲ್ಲ. ಸದ್ಯ ಅವಳು ಕರೆದವಳು ಮನೆ ಒಳಕ, ಜಾಗಿಗಳು ಆಡ್ಬಿಟ್ಟು ಆಚ್ಕೋಗು ಅಂದ್ಬಿಟ್ರ. ಆಮೇಲೆ ಅವಳೊಂದು ಆಡ್ಲಿಲ್ಲ. ಬಾಪ ದೇವ್ರ ಅನ್ಕಪ್ಪ ಕೂತ್ಕೋ. ಆಯ್ತು, ನಾಳೆ ಇಲ್ಲಿಂದ ಎಲ್ಲಿ ಹೋಗ್ಬೇಕು ಹೇಳಮ್ಮ, ರಸ್ತೆ ಎಲ್ಲಿ ಸಿಗುತ್ತೆ? ಅಬ್ಬಾ ನಾನು, ನನ್ನ ಗಂಡ, ನನ್ನ ಮಕ್ಕಳೆಲ್ಲ ಬಾಳ್ತಾ ಇದ್ದೋ. ದುರದೃಷ್ಟವಶಾತ್ ನನ್ನ ಗಂಡ ಪ್ರಾಣಿಗೆ ಬಲಿಯಾದ, ನನ್ನ ಮಗ ಪ್ರಾಣಿಗೆ ಬಲಿಯಾದ, ನನಗೆ ಯಾರೂ ಇಲ್ಲ, ನಾನೊಬ್ಬಳು ಅನಾಥೆ, ನಾನಾಗೋದಕ್ಕೆ ಇಲ್ಲಿ ಇವನೇ ಸಿಕ್ಕ ತಿನ್ಕೊಂಡು ಹೇಗೋ ಬಾಳ್ತಾವನೆ. ಇಲ್ಲಿಂದ ಇಪ್ಪತ್ತೈದು ಮೈಲಿ ದೂರಕ್ಕೆ ಹೋದ್ರೆ ಒಂದು ರಸ್ತೆ ಸಿಗತ್ತೆ, ಸಣ್ಣ ರಸ್ತೆ. ಅಲ್ಲಿಂದ ಐವತ್ತು ಮೈಲಿಗೆ ಹೋದ್ರೆ ಮುಖ್ಯ ರಸ್ತೆ ಸಿಗತ್ತೆ. ಎಪ್ಪತ್ತೈದು ಮೈಲಿ, ಅಯ್ಯೋ ಶಿವನೇ, ಡಾಕ್ಟ್ರು ಅಲ್ಲೇ ಬಿದ್ದೋದ್ರು. ಆಮೇಲೆ ಇರ್ಲಿ, ನಾಳೆ ನಾಳಿದ್ದು ಹೋದ್ರೆ ಆಯ್ತು ಅಮ್ಮ, ಒಂದೆರಡು ದಿವಸ ನಿಮ್ಮ ಮನೇಲಿ ಇರಲ್ಲ, ಆಯ್ತಿರಪ್ಪ. ಆದ್ರೆ ನಾನು ಕೊಡೋದು ನಿನಗೆ ರುಚಿಸುತ್ತೋ ಇಲ್ವೋ, ನೀ ತಿಂತೀಯೋ ಇಲ್ವೋ, ಅಮ್ಮ ಏನಾದರೂ ಕೊಡಮ್ಮ, ಸದ್ಯ ಬದುಕಬೇಕು. ಆಯ್ತು, ಡಾಕ್ಟ್ರು ಕುಳಿತರು, ತಿನ್ಲಿಕ್ಕೆ ಒಂದೆರಡು ಹಣ್ಣು ತಂದು ಕೊಟ್ಲ ಅಮ್ಮ, ತಿಂದ್ರು. ಹಣ್ಣು ತಿಂದ್ರು, ಮಲಗ್ಲಿಕ್ಕೆ ಒಂದಷ್ಟು ವ್ಯವಸ್ಥೆ ಮಾಡಿದ್ಲು. ಮತ್ತೆ ಆ ಅಮ್ಮ ಅಲ್ಲೊಂದು ಪುಟ್ಟ ಫೋಟೋ ಇತ್ತು ಗೋಡೆನಲ್ಲಿ, ದೇವ್ರ ಫೋಟೋ. ಅದ್ರ ಮುಂದೆ ನಿಂತ್ಕೊಳ್ಳೋದು, ಕಣ್ಣೀರು ಹಾಕೋದು, ಅಳೋದು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎರಡು ದಿವಸ ನೋಡಿದ್ರಿ ಡಾಕ್ಟ್ರು, ಅಮ್ಮ ಗಂಡನ ಕಳ್ಕೊಂಡಿದ್ದೆ, ಮಕ್ಕಳು ಕಳ್ಕೊಂಡಿದ್ದೆ, ಇನ್ನೂ ಆ ಫೋಟೋದ ಮೇಲೆ ನಂಬಿಕೆ ಅದ ನಿನಗೆ? ನಂಬಿಕೆ ಅದೇ ಅಂದ್ರು. ಇಲ್ಲ, ಯಾವ ದೇವರು ಇಲ್ಲ, ಇದಾನ್ ಸುಮ್ಮಿರಪ್ಪ. ಆಮೇಲೆ ನೀನು ಹೇಳ್ದಲ್ಲ ಗಂಡನ ಕಳ್ಕೊಂಡಿದ್ದಿ, ಮಕ್ಕಳು ಕಳ್ಕೊಂಡಿದ್ದೆ ಅಂತ, ಇಲ್ಲ, ಇನ್ನೊಬ್ಬ ಮಗ ಅವನೇ. ನನಗಿದ್ದದ್ದು ಇಬ್ಬರು ಮಕ್ಕಳು, ಒಬ್ಬ ಸತ್ತೋಗೋ, ಇನ್ನೊಬ್ಬ ಅವನೇ. ಅವನು ಇರ್ಲಿಲ್ಲ ಅಂದ್ರೆ ಇಷ್ಟೊತ್ತು ನಾನು ಸತ್ತೋಗುವೆ. ಇಲ್ಲ, ನಿನ್ನ ಮಗ ಆ ಕೋಣೆ, ಆ ಪುಟ್ಟ ಕೋಣೆ ಒಳಗ ಅವನೇ, ಕರಿ ಅವನ್ನ. ಎಷ್ಟು ವರ್ಷ ಅವನಿಗೆ? ಹನ್ನೆರಡು ಹದಿಮೂರು ವರ್ಷ ಆಯ್ತು. ಕರಿ ಅವನ್ನ, ಬರೋಕ್ಕಾಗಲ್ಲ. ಯಾಕೆ? ಅವನಿಗೆ ಕ್ಯಾನ್ಸರ್, ಕ್ಯಾನ್ಸರ್ ಕಾಯಿಲೆ ಅವನಿಗೆ. ನಾನು ಕರ್ಕೊಂಡೋಗಿ ಎಲ್ಲೂ ತೋರಿಸೋ ಶಕ್ತಿ ನನಗಿಲ್ಲ. ಅದಕ್ಕೆ ದಿನಾ ದೇವ್ರ ತಾ ಬೇಡ್ತಿದ್ದೆ, ಯಾರು ಪುಣ್ಯಾತ್ಮ ಡಾಕ್ಟ್ರ್ ಇಲ್ಲಿಗೆ ಕಳಿಸು, ಇಲ್ಲಿಗೆ ಕಳಿಸು ಅಂತ. ಅದು ಯಾವಾಗ ಕಳ್ಸೋನೋ ಗೊತ್ತಿಲ್ಲ ಅಂದ್ಲ ಅವಳು. ಡಾಕ್ಟ್ರಳು ಶುರುವಾದ ಈಗ, ಯಾಕೆ ಸ್ವಾಮಿ ಹೇಳ್ತೀರಲ್ಲ ಅಂತ, ನೀ ಕೇಳ್ತಿದ್ದಲ್ಲ ಒಳ್ಳೆ ಡಾಕ್ಟ್ರ್ ಕಳಿಸು ಕಳಿಸು ಅಂತ, ನಾನೇ ಕಣಮ್ಮ ಒಳ್ಳೆ ಡಾಕ್ಟ್ರು. ಇವತ್ತು ನಂಬಿಕೆ ಬಂತು ಆ ಭಗವಂತ ಅವನೇ ಅಂತ. ತಾಯಿ, ನಿನ್ನಂತ ಅದೆಷ್ಟು ಬಡ ಜೀವ ಅದೆಷ್ಟು ಮನೇಲಿ ಕೂತ್ಕೊಂಡು ನಳ್ತಾವೋ ಅಪ್ಪ, ಗಾಡ್ is great, ಭಗವಂತ ನೀನ್ ದೊಡ್ಡವನು ಅಂದ ಅವನು. ಹಾಗೆ ಆ ನಂಬಿಕೆ, ಆ ದೈವ ನಂಬಿಕೆ ಇಟ್ಕೊಳ್ಳುವ. ನಾವ್ಯಾರನ್ನು ಮೂಡ್ರಾಗ್ರಿ, ನರ್ಬಲಿ ಕೊಡಿ, ಬಲಿ ಕೊಡಿ, ಸುಮ್ಮನೆ ಯಥೇಚ್ಛವಾಗಿ ದುಡ್ಡು ಖರ್ಚು ಮಾಡಿ ಅವೆಲ್ಲ ಹೇಳೋದಿಲ್ಲ. ನಮ್ಮ ದುಡಿಮೆಯ ಜೊತೆಗೆ ಒಂದು ದೈವದ ಬಲ ಇರಲಿ, ದೈವದ ಶಕ್ತಿ ಇರಲಿ.